Hi friends, welcome to my YouTube channel. ಇದು ನನ್ನ ಹೊಸ ಯೂಟ್ಯೂಬ್ ಚಾನಲ್ Aikhya's vlog ಅಂತ. ನನ್ನ ಹೊಸ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿರೋದ್ರಿಂದ ನನ್ನ ಮೊದಲನೇ ವಿಡಿಯೋನೇ ನನ್ನ ಇಂಟ್ರಡಕ್ಷನ್ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ನನ್ನ ಪರಿಚಯ ಮಾಡ್ಕೊತೀನಿ. ನನ್ನ ನಮ್ಮ ಮನೇಲಿ ಮೂರು ಜನ ಇದ್ದೀವಿ. ನನ್ನ ಹೆಸರು ವಿನೋದ ಅಂತ. ನನ್ನ ಹಸ್ಬೆಂಡ್ ನೇಮ್ ಬಂದು ಸಿದ್ದರಾಜು. ನನ್ನ ಮಗನ ನೇಮ್ ಬಂದು ಐಕ್ಯ ಅಪ್ಪಾಜಿ ಅಂತ. ನನ್ನ ನಮ್ಮ ಮನೇಲಿ ನಾವು ಮೂರೇ ಜನ ಇರೋದು. ನನ್ನ ಮಗನಿಗೆ ಇವಾಗ ಟೂ ಆ್ಯಂಡ್ ಹಾಫ್ ಇಯರ್ಸ್ ನಡೀತಾ ಇದೆ. ಚಿಕ್ಕ ಪಾಪು. ಅವನ ಹೆಸರಲ್ಲೇ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿರೋದು ಐಕ್ಯ ಅಪ್ಪಾಜಿ ಅಂತ. ನನ್ನ ವ್ಲಾಗಲ್ಲಿ ಬಂದು dye house wife daily routine ಹೇಗಿರುತ್ತೆ ಅದು ಬರುತ್ತೆ, ಕುಕ್ಕಿಂಗ್ಸ್ ವಿಡಿಯೋಸ್ ಬರುತ್ತೆ, ಮತ್ತು ಕಿಚನ್ ಟಿಪ್ಸು, ಗೊತ್ತಿರೋಷ್ಟು ಬ್ಯೂಟಿ ಟಿಪ್ಸ್ಗಳು, ಮತ್ತು ಯಾವಾಗಾದರೂ ಟ್ರಾವೆಲ್ ಹೋಗ್ತಿದ್ರೆ ಟ್ರಾವೆಲ್ಸ್ ವಿಡಿಯೋಗಳು ಬರುತ್ತವೆ. ಮತ್ತು ನನಗೆ ಸಪೋರ್ಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್, ಕಮೆಂಟ್ ಮಾಡಿ. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ಅವರು ಕೂಡ ನೋಡಿ ಸಪೋರ್ಟ್ ಮಾಡಲಿ. ಎಲ್ಲ ಮಾಡೋದಕ್ಕೆ ಮುಂಚೆ ನನಗೆ ಒಂದೇ ಒಂದು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಆಲ್ ಅಂತ ನೋಟಿಫಿಕೇಷನ್ ಬರುತ್ತೆ, ಗಂಟೆ ಸಿಂಬಲ್ ಬರುತ್ತಲ್ಲ, ಅದನ್ನು ಕ್ಲಿಕ್ ಮಾಡಿ. ನಾನು ಈ ಮುಂದೆ ಹಾಕೋ ವಿಡಿಯೋಗಳು ನಿಮಗೆ ಮೊದಲನೇ ನೋಟಿಫಿಕೇಷನ್ ಬರ್ತವೆ, ನಿಮಗೆ ವಾಚ್ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ ಅಷ್ಟೆ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಬ್ಯಾಡ್ ಕಮೆಂಟ್ಸ್ ಅಂತ ಪ್ಲೀಸ್ ಹಾಕೋಕ್ಕೆ ಹೋಗಬೇಡಿ. ನಾನು ಮಾತಾಡೋದ್ರಲ್ಲಿ ಏನಾದರೂ ತಪ್ಪಿದರೆ ಪ್ಲೀಸ್ ಕಮೆಂಟ್ಸಲ್ಲಿ ಹೇಳಿ, ತಿದ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತೇನೆ. ತಿದ್ಕೊಳ್ಳೋಕೆ ಪ್ರಯತ್ನ ಪಡ್ತೇನೆ ಅನ್ನೋದಕ್ಕಿಂತ ತಿದ್ಕೊತೇನೆ. ನನ್ನ ಫಸ್ಟ್ ವಿಡಿಯೋ ಆಗಿರೋದ್ರಿಂದ ಸ್ವಲ್ಪ ನರ್ವಸ್ ಆಗ್ತಿದೆ ಅಷ್ಟೇ, ಮುಂದೆ ತಿದ್ಕೊತೀನಿ. Bye friends, take care, love you all. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಬಾಯ್.